Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ಟೂ ಡೇಸಿಂದ ವ್ಲಾಗ್ ತುಂಬಾ ಚೆನ್ನಾಗಿತ್ತು. ಒಂದು ಬಂದು ಅಮ್ಮಂದು Anniversary ಸೆಲೆಬ್ರೇಷನ್ ಆಗಿರ್ಬೋದು ಅದು, ಇನ್ನೊಂದು ಬಂದರೆ ಕೇಕ್ ಹೇಗೆ ಪ್ರಿಪೇರ್ ಮಾಡೋದು ಅದು ಕೂಡ ನೋಡ್ಕೊಂಡ್ವಿ. ನೆಕ್ಸ್ಟ್ ಥರ್ಡ್ ಥರ್ಡ್ ಒನ್ನಿಗೆ ಬಂದರೆ ಮಹಿಳೆಯರ ಸಂತೆ ಇನ್ ಮೇಕೇರಿ ಅಂತ ಮಾಡಿದ್ದೆ. ನಿಜವಾಗ್ಲೂ ಗೈಸ್ ತುಂಬಾ ಚೆನ್ನಾಗಿತ್ತು ಮೇಕೇರಿಯಲ್ಲಿ. ಅಂದರೆ ನಾನು ಹೇಳ್ದಾಗೆ ಹೊರ್ಗಡೆಯಿಂದ ಯಾರೂ ಬಂದಿಲ್ಲ, ಅಲ್ಲೇ ಇರೋರೇ ಪರ್ಚೇಸ್ ಎಲ್ಲ ಮಾಡಿದ್ದು. ಆದ್ರೂ ಎಲ್ಲರಿಗೂ ಅಟ್ಲೀಸ್ಟ್ ಒಂದು ಟೆನ್ ಟು ಟ್ವೆಂಟಿ ರುಪೀಸ್ ಆಗಿರ್ಬೋದು, ಹಂಡ್ರೆಡ್ ರುಪೀಸ್ ಅದುವರೆಗಾಗಲಿ ಅವರಿಗೆ ಪ್ರಾಫಿಟ್ ಆಗಿದೆ. ಪ್ರಾಫಿಟ್ ಆಗಿದೆ ಅನ್ನೋಕ್ಕಿಂತ ಎಲ್ಲರೂ ತುಂಬಾ ಖುಷಿ ಪಟ್ಟರು. ಮತ್ತು ನನಗೂ ಕೂಡ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ನಾನಂತೂ ಚರ್ಮುರಿ ಆಂಟಿ ಬನ್ನಿ, ಅಂಕಲ್ ಬನ್ನಿ ಅಂತೆಲ್ಲ ಹೇಳಿ ನಾನು, ಸವಿತಾ ಆಂಟಿ, ಲಕ್ಷ್ಮಿ ಆಂಟಿಯವರೆಲ್ಲ ಕೂಗೋದೇ ಕೂಗೋದು. ಅಲ್ಲಿರೋರು ಯಾರನ್ನು ಕರಿತಾನೇ ಇಲ್ಲ. ಆಮೇಲೆ ನಾವು ಕರಿಯೋದು ನಾವು ಕರಿಯೋದು ಅವ್ರು ಇರೋರೆಲ್ಲರೂ ನಾ ಯಾರು ಕರಿತಿಲ್ಲ ಅವ್ರ ಸೈಡ್ಗೆ ಹೋಗಿ ಎಲ್ಲ ತಗೊತಿದ್ರು. ಸ್ವಲ್ಪ ಡಿಸಪಾಯಿಂಟ್ ಆಗ್ತಿತ್ತು, ಅಷ್ಟು ಕೂಗಿ ಕರೆದು ಯಾರೂ ಬರ್ತಾಯಿದ್ದಿಲ್ಲ ಅಂತ. ಮತ್ತು ಒಂದು ಸತಿ ಒಬ್ಬರು ಮಜ್ಜಿಗೆ ತಗೊಂಡ್ರು, ಅದಾದಮೇಲೆ ಮಜ್ಜಿಗೆ ಹೊಡ ಹೋಗೋಕ್ಕೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಟೈಮ್ ಬಂದು ಇನ್ನು ಯಾರು ಫಸ್ಟ್ ಬಂದು ಚರ್ಮುರಿ ತಗೊಂಡಿದ್ದು. ಅವ್ರು ತಗೊಂಡಿದ್ದೆ ತಗೊಂಡಿದ್ದು ಚರ್ಮುರಿಗೆ ಬಂದರು ಬಂದರು ಅಂದ್ಕೊಂಡೇ ಎಲ್ಲ ಚರ್ಮುರಿ ಹೋಗುತ್ತೆ ಅಂತ. ನಾನು ಅಂದ್ಕೊಂಡೆ ಇವತ್ತು ಫ್ಲಾಪೇ, ನಾನು ಬೇರೆ ಹೇಳ್ಬಿಟ್ಟಿರೋದು ಚರ್ಮುರಿ ಮಜ್ಜಿಗೆ ಮಾಡೋಣ ಅಂತ ಹೇಳೋದು ಹೇಳ್ಬಿಟ್ಟಿದ್ದೀನಿ, ಹೋಗ್ತಾನೇ ಇಲ್ಲ. ಆಮೇಲೆ ಚೆನ್ನಾಗೋಯ್ತು ಗೈಸ್, ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆಯೇ ನಾವು ಏನು ಇನ್ವೆಸ್ಟ್ ಮಾಡಿದ್ವಿ ಅಮೌಂಟ್ ಕೂಡ ನಮಗೆ ಬಂತು. ಅದಾದ್ರಿಂದ ಪ್ರಾಫಿಟ್ ಏನು ಸ್ವಲ್ಪ ಚಿಲ್ಲರೆ ಆ ಥರ ಬಂತು, ಬಟ್ ಸ್ಯಾಟಿಸ್ಫೈ ಆಯಿತು, ತುಂಬಾ ಖುಷಿ ಆಯಿತು. ಓಕೆ, ಇದಾಗಿತ್ತು ಲಾಸ್ಟ್ ವ್ಲಾಗ್. ಇನ್ನು ಯಾರೇ ನಮ್ಮ ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರನ್ನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಗೈಸ್, ಅಮ್ಮ ಇದು ಕಂಟಿನ್ಯೂಷನ್ ಯಾವುದ್ರಿಂದ ಅಮ್ಮ ಅಚ್ಚ ಅಮ್ಮಂದು Anniversary ಆಗಿರುತ್ತೆ. ನಾನು ಅವ್ರಿಗೊಂದು ಪಾಯಸ ಮಾಡಿಕೊಟ್ಟಿದ್ದೆ. ಅದು ನಾನೇ ಸುಮ್ಮನೆ ನಾನೇ ಟ್ರೈ ಮಾಡಿದ ಪಾಯಸ, ಅಕ್ಕಿ ಪಾಯಸ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಅಂದ್ಕೊಂಡಿದ್ದಿಲ್ಲ, ಫ್ಲಾಪ್ ಅಂದ್ಕೊಂಬಿಟ್ಟೆ, ಮಾಡೋದು ಮಾಡಿದ್ದೀನಿ ಚೆನ್ನಾಗಿದ್ದಿಲ್ಲ ಅದು ಏನು ಮಾಡೋದು ಅಂತ. ಬಟ್ ಅಲ್ಲಿ ಎಷ್ಟು ಚೆನ್ನಾಗಿ ಚಿ ಎಷ್ಟು ಚೆನ್ನಾಗಿ ಬಂತು ಅಂದರೆ, ಕೋವಾ ಮಿಲ್ಕ್ ಮೇಡ್ ಏನೂ ಹಾಕಿಲ್ಲ, ಬಟ್ ಅದು ಹಾಕ್ದಲೇ ಇಷ್ಟು ಚೆನ್ನಾಗಿ ಬಂದಿದೆ ಅದು ಪಾಯಸ. ಅದ್ರ ಇಂಗ್ರೀಡಿಯೆಂಟ್ ಅದಕ್ಕೆ ಏನೇನು ಹಾಕಿದ್ದೀನಿ ಅನ್ನೋದೇ ಈ ವ್ಲಾಗಲ್ಲಿರುತ್ತೆ, ನೀವು ಒಂದು ಸತಿ ನೋಡ್ಕೊಂಡು ಬನ್ನಿ.
ಇವಾಗ ಪಾಯಸ ಮಾಡೋಕ್ಕೆ ನಾನು ಈ ಒಂದು ಗ್ಲಾಸಲ್ಲಿ ಸ್ವಲ್ಪ ಕಮ್ಮಿ ಆಗೋಷ್ಟು ಅಕ್ಕಿ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕಿಬಿಟ್ಟು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ ಅಕ್ಕಿನ. ಓಕೆ, ಸ್ವಲ್ಪ ನೆನೀತಾ ಇರಲಿ.
ಇವಾಗ ಒಂದು ಗ್ರೈಂಡರಿಗೆ ಒಂದಷ್ಟು ಖರ್ಜೂರ ತಗೊಂಡಿದ್ದೀನಿ, ಡೇಟ್ಸ್ ಡೇಟ್ಸ್ ತಗೊಂಡಿದ್ದೀನಿ. ಎಲ್ಲ ಸೀಡ್ಸ್ ಎಲ್ಲ ತೆಗ್ದು, ಒಳಗಡೆದು ಸೀಡೆಲ್ಲ ತೆಗೆದು ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದನ್ನ ಇವಾಗ ಮಿಕ್ಸಿ ಗ್ರೈಂಡರಿಗೆ ಹಾಕೋಣ. ಓಕೆ, ನೆಕ್ಸ್ಟು ಬಾದಾಮ್, ಒಂದಿಷ್ಟು ಬಾದಾಮ್ ತಗೊಂಡು ಹಾಕೊತಾ ಇದ್ದೀನಿ. ಓಕೆ, ಇದನ್ನ ಇವಾಗ ಇದ್ರ ಜೊತೆ ಸ್ವಲ್ಪ ಹಾಲು ಹಾಕೋಣ. ಹಾಲು ಹಾಕ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಇವಾಗ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಆವಾಗಲೇ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ ಅಂದರೆ ಫೈನ್ ಪೇಸ್ಟ್ ಬೇಡ, ಫೈನ್ ಪೇಸ್ಟ್ ಹಾಂ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಮತ್ತು ನಮಗೆ ಇದರಲ್ಲಿ ಏನು ಹಾಕಿದ್ದೀವಿ ಅದು ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಿಷ್ಟಾದರೆ ಸಾಕು. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡಬೇಕಂತ ಹೇಳ್ತೀನಿ. ಓಕೆ, ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿನ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಇದನ್ನ ಇವಾಗ ಇದಕ್ಕೆ ಹಾಕೋಣ. ಹಾಲು ಹಾಕ್ಕೊಂಡು ಇದಕ್ಕೆ ಇದು ಹಾಕೋಣ. ನೆಕ್ಸ್ಟ್ ಇದಕ್ಕೆ ಒನ್ ಟೂ ಸ್ಪೂನಷ್ಟು ಸಕ್ಕರೆ ಹಾಕೋಣ. ಬಿಕ್ ಬೇಕಂದರೆ ಆಮೇಲೆ ನೋಡ್ಕೊಂಡು ಹಾಕೋಣ. ಇವಾಗ ಟೂ ಸ್ಪೂನ್ ಸಕ್ಕರೆ ಸಾಕು. ನೆಕ್ಸ್ಟ್ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇದನ್ನ ಇವಾಗ ಒಂದು ತ್ರೀ ವಿಷಲ್ ಕೂಗ್ಸೋಣ. ಇಲ್ಲಿ ನೆಕ್ಸ್ಟ್ ಪಾಯಸಕ್ಕೆ ಏನು ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಕಾಯಿ ಹಾಲು ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಯಾಕಂದರೆ ನಾನು ಸ್ವಲ್ಪನೇ ಪಾಯಸ ಮಾಡ್ತಿರೋದ್ರಿಂದ. ಮತ್ತು ಇಲ್ಲಿಗೆ ಏಲಕ್ಕಿ ಪೌ ಪೌಡರ್ ಮಾಡಿಕೊಂಡೆ ನಾನು, ಅದನ್ನ ಈ ಏನು ಕೊಕೊನಟ್ ಮಿಲ್ಕ್ ಇದೆಯಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ನಾನು ಆವಾಗಲೇ ಅಕ್ಕಿ ಏನು ಕುಕ್ಕರಲ್ಲಿ ಹಾಕಿಟ್ಟಿದ್ದೆ ಅದು ತ್ರೀ ವಿಷಲ್ ಆಗಿದೆ. ತೆಗೆದು ನೋಡೋಣ ಇವಾಗ ಹೇಗಾಗಿದೆ ಅಂತ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿ ಇಡೋಣ. ಈ ಫ್ಲೇವರ್ ಏಲಕ್ಕಿದೇನಿದೆ ಇದು ಹಾಲಲ್ಲಿ ತುಂಬ ಹೀರ್ಸ್ಕೊಂಡ್ಲಿ ಅಂತ. ನೆಕ್ಸ್ಟ್ ಕುಕ್ಕರ್ ಓಪನ್ ಮಾಡೋಣ. ಓಕೆ, ಇದು ಫುಲ್ಲು ರೈಸ್ ಥರ ಆಗಿದೆ. ಅಂದರೆ ವಾಟರ್ ಸ್ವಲ್ಪ ಕಮ್ಮಿ ಹಾಕಿದೆ ಅನಿಸುತ್ತೆ, ಹಾಗಾಗಿ ಇದನ್ನ ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಅನ್ನ ನೀಟಾಗಿ ಸ್ಮ್ಯಾಶ್ ಆಗಿದೆ, ಇಲ್ಲಿ ನೋಡ್ತಾ ಇರ್ಬೋದು. ನೀಟಾಗಿ ಹಿಂಗೆ ಸ್ಮ್ಯಾಶ್ ಆಗಾದ್ಮೇಲೆ ನಾನು ಫಸ್ಟ್ ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ಕೊಂಡು ನೀಟಾಗಿ ತಿರ್ಸ್ಕೊಳ್ಳೋಣ. ಇವಾಗ ಸಕ್ಕರೆ ಸ್ವಲ್ಪ ಕಮ್ಮಿ ಇದೆ, ಸ್ವೀಟ್ ಕಮ್ಮಿ ಇದೆ, ಹಾಗಾಗಿ ಮತ್ತೆ ಸ್ವೀಟ್ ಸಕ್ಕರೆ ಹಾಕೋಣ.
ಈಗ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿ ಇದನ್ನ ಕುದಿಯೋಕೆ ಇಡಬೇಕು. ಇವಾಗ ಇವಾಗ ಸ್ವಲ್ಪ ಅದು ಕುದಿಯೋಕ್ಕಾಯ್ತು. ಇವಾಗ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೋಣ, ಯಾಕೆಂದರೆ ರೈಸ್ ಆಗಿರೋದ್ರಿಂದ ಅಡಿ ಇಟ್ಕೊಳ್ಳುತ್ತೆ. ಹಾಗಾಗಿ ಈಗ ನೀಟಾಗಿ ಮತ್ತೆ ನೀಟಾಗಿ ಸೌಟ್ ಮಾಡೋಣ. ಇವಾಗ ಏನು ಮಾಡಬೇಕಂದ್ರೆ ಈ ಕಾಯಿ ಹಾಲು ಇದೆಯಲ್ಲ, ನಾವೇನು ಕಾಯಿ ಕಾಯಿ ಹಾಲು ತಗೊಂಡಿದ್ದೀವಿ ಅದನ್ನ ಇದ್ರ ಮೇಲೆ ಹಿಂಗೆ ಹಾಕೋಣ. ಹಾಕಿ ನೀಟಾಗಿ ಮತ್ತೆ ಸೌಟ್ ಮಾಡೋಣ. ಇದಿವಾಗ ಸ್ವಲ್ಪ ಹೊತ್ತು ಕುದೀಲಿ, ನೀಟಾಗಿ ಕುದಿಬೇಕು. ರೈಸ್ ಇವಾಗ ಕುದೀತಾ ಇದೆ. ಮತ್ತು ಇವಾಗ ನಾನು ಏನು ಖರ್ಜೂರ ಹಾಗೆ ಬಾದಾಮ್ ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನ ಇದಕ್ಕೆ ಇವಾಗ ಹಾಕೊತಾ ಇದ್ದೀನಿ. ಇದನ್ನ ಹಾಕೋಣದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡ್ಬೋದೇನೋ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ, ನೋಡೋಣ. ಫೈನಲಿ ಇವಾಗ ಪಾಯಸ ರೆಡಿ ಇದೆ. ಇದಿಷ್ಟು ಸಾಕು, ಇದಿನ್ನೂ ಗಟ್ಟಿ ಮಾಡಿದ್ರೆ ಹಲ್ವಾ ಆಗೋಗ್ಬಿಡುತ್ತೆ, ಹಾಗಾಗಿ ಇಷ್ಟು ತಿಕ್ನೆಕ್ ಸಾಕು. ಇದನ್ನ ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಅದಕ್ಕೆ ಒಗ್ಗರಣೆ ಹಾಕಬೇಕಲ್ಲ, ಹಾಗಾಗಿ ಒಗ್ಗರಣೆಗೆ ಇದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಿಮ್ಮಲ್ಲಿ ಇಟ್ಕೊತೀನಿ, ತುಪ್ಪ ಹಾಕೊಳ್ಳೋಣ, ಸಾಕನ್ಸುತ್ತೆ. ಎರಡು ಟೂ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ ಇವಾಗ. ಇದು ಇವಾಗ ಕಾಯಲಿ, ತುಪ್ಪ ಕಾಯಲಿ. ತುಪ್ಪ ಕಾದಿದೆ. ಇವಾಗ ನಾನು ಎರಡು ಚಕ್ಕೆ ಎರಡು ಲವಂಗ ಹಾಕ್ಕೊತಿದ್ದೀನಿ. ಇದು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗಾಗಿ ಎರಡು ಚಕ್ಕೆ ಎರಡು ಲವಂಗ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಅಷ್ಟೊತ್ತಲ್ಲಿ ನಾನು ಬಾದಾಮನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿ, ಒಂದು ಆರೇಳು ಬಾದಾಮ್ ಪೀಸ್ ಮಾಡಿಟ್ಟಿದ್ದೆ, ಅದನ್ನು ಇದಕ್ಕೆ ಇವಾಗ ಹಾಕೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಇದು ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಚಕ್ಕೆ ಲವಂಗ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರೋ ಫ್ಲೇವರ್ ನಮಗೆ ಸಿಗುತ್ತೆ, ಹಾಗಾಗಿ ಇದು ಹಾಕ್ಕೊಂಡಿರೋದು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಬ್ರೌನ್ ಆಗೋ ತನಕ.
ಓಕೆ, ಇವಾಗ ಬಾ ಬಾದಾಮು, ಚಕ್ಕೆ, ಲವಂಗ ಎಲ್ಲ ನೀಟಾಗಿ ಫ್ರೈ ಆಗಿದೆ. ನೀವು ನೋಡ್ತಾ ಇರ್ಬೋದು ಬ್ರೌನಿಶ್ ಕಲರಲ್ಲಿ ಆಗಿದೆ. ಇವಾಗ ಇದನ್ನು ಇದ್ರೊಳಗೆ ಹಾಕೋಣ. ಹಾಕೊಂಡೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಿ ನಮ್ಮ ಪಾಯಸ ರೆಡಿ ಆಗಿದೆ. ಅಮ್ಮ ಬರೋಷ್ಟರಲ್ಲಿ ಅಂದ್ಕೊಂಡೆ ನಾನು ಪಾಯಸ ಆಗಿರ್ಬೋದು ಮತ್ತು ಕೇಕ್ ರೆಡಿ ಮಾಡಬೇಕು ಅಂತ ರೆಡಿ ಮಾಡಿಟ್ಟಿದ್ದೀನಿ ಇವಾಗ. ಓಕೆ, ಇವಾಗ ಕ್ಲೋಸ್ ಮಾಡಿಡೋಣ.
ನೋಡಿದ್ರಲ್ಲ ಪಾಯಸ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡಿದೆ. ಮನೇಲಿ ಏನೂ ಐಟಮ್ಸ್ ಇಲ್ದಲೇ ಇದ್ದರೂ ಇಷ್ಟು ಅದ್ಭುತವಾಗಿ ಸ್ವೀಟ್ ಮಾಡ್ಬೋದು ಅಂತ ನನಗೂ ಅವತ್ತೇ ಗೊತ್ತಾಗಿದ್ದು. ಹಾಗಾಗಿ ಈ ಪಾಯಸ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಮನೇಲಿರೋರಿಗೆಲ್ಲ ಟೇಸ್ಟ್ ನೋಡೋಕ್ಕೆ ಹೇಳಿ ಹೇಗಿದೆ ಅಂತ. ಯಾಕಂದರೆ ತುಂಬ ತುಂಬ ಸಖತ್ತಾಗಿ ಬಂದಿತ್ತು ಪಾಯಸ ಮಾತ್ರ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ.